ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಅನಾಹತ ಚಕ್ರದಲ್ಲಿ ಭಗವತಿಯ ಧ್ಯಾನ ಎನ್ನುವ 38ನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಸಮುನ್ಮೀಲತ್ಸಂವಿತ್ ಕಮಲಮಕರಂದೈಕರಸಿಕಂ ಭಜೆ ಹಂಸದ್ವಂದ್ವಂ ಕಿಮಪಿ ಮಹತಾಂ ಮಾನಸಚರಂ ಯದಾಲಾಪಾದಷ್ಟಾದಶಗುಣಿತ ವಿದ್ಯಾಪರಿಣತಿಃ ಯದಾ ದತ್ತೆ ದೋಷಾತ್ ಗುಣಮಖಿಲಮದ್ಭ್ಯಃ ಪಯ ಇವ.
ಹೇ ಭಗವತಿ, ಈ ಶ್ಲೋಕದ ಪದಚ್ಛೇದ ಹೀಗಿದೆ. ತವ ಸಮುನ್ಮೀಲತ್ ಸಂವಿತ್ ಕಮಲ ಮಕರಂದೈಕ ರಸಿಕಂ ಮಹತಾಂ ಮಾನಸಚರಂ ಕಿಮಪಿ ಹಂಸದ್ವಂದ್ವಂ ಭಜೆ ಯದಾಲಾಪಾದಷ್ಟಾದಶಗುಣಿತ ವಿದ್ಯಾ ಪರಿಣತಿ ಯದ್ದೋಷಾದಖಿಲಂ ಗುಣಂ ಅದ್ಭ್ಯಃ ಪಯ ಇವ ಆದತ್ತೆ. ಅಂದರೆ ಹೇ ಭಗವತಿ, ಭಗವತಿಯೇ, ತವ ಸಮುನ್ಮೀಲತ್ ಸಂವಿತ್ ಕಮಲ ಮಕರಂದೈಕ ರಸಿಕಂ ಮಹತಾಂ ಮಾನಸಚರಂ ಕಿಮಪಿ ಹಂಸದ್ವಂದ್ವಂ ಭಜೆ. ಅಂದರೆ ನಿನ್ನ ವಿಕಸಿತವಾದ ಸಂವಿತ್ ಕಮಲವೆಂಬ ನಾಮ ಉಂಟಾದ ಅನಾಹತ ಚಕ್ರದಲ್ಲಿಯ ಶ್ರೀಚಕ್ರದ ದ್ವಿತೀಯ ದಶಾರದ ಕಮಲ ಮಕರಂದ ರಸದಿಂದ ಮುಖ್ಯ ವಶಜ್ಞರಾಗಿ ಇರುವಂತಹ ಮಹಾತ್ಮರ ಮಾನಸ, ಅಂದರೆ ಮಹಾತ್ಮರ ಮನಸ್ಸು ಎಂಬ ಮಾನಸ ಸರಸ್ಸಿನಲ್ಲಿ ಚರಿಸುವಂತಹ ಹೇಳ ಸಖ್ಯವಲ್ಲದಂತಹ ಶಿವಶಕ್ತಿಗಳೆಂಬ ಹಂಸಗಳೆರಡನ್ನ ಸೇವೆ ಮಾಡಿಯೇನು. ಹಿಂದಿನ ಶ್ಲೋಕಗಳಲ್ಲಿ ಆಜ್ಞಾಚಕ್ರ ಹಾಗೂ ವಿಶುದ್ಧಿ ಚಕ್ರ ಆಯಿತು. ಈಗ ಅನಾಹತ ಚಕ್ರದಲ್ಲಿ ಶಿವಶಕ್ತಿಗಳೆಂಬ ಹಂಸಗಳೆರಡು ಅಲ್ಲಿ ಸಂಚರಿಸ್ತಾ ಇವೆ. ಆ ಹಂಸಗಳನ್ನು ಕಂಡು ಅವು ಶಿವಶಕ್ತಿ ಎಂಬ ಹಂಸಗಳ ರೂಪದಲ್ಲಿರ್ತಕ್ಕಂಥ ನಿಮ್ಮನ್ನ ಧ್ಯಾನ ಮಾಡ್ತಾ ಇದ್ದೀನಿ ಅಂತ. ಸಾಮಾನ್ಯವಾಗಿ ಯಾರೇ ಆಗಲಿ ನೀವು ಅಂದರೆ ನಾವು ಯಾರ ಹತ್ರನಾದರೆ ಮಾತಾಡಬೇಕಾದ್ರೆ ನಾನು ಅನ್ನೋ ಒಂದು ಭಾವದಿಂದ ನಾನು ಹೇಳಬೇಕಾದಾಗ ನಾವು ಎದೆ ಮುಟ್ಟಿ ನೋಡ್ಕೋತೀವಿ. ಅಂದರೆ ಈ ಅನಾಹತ ಚಕ್ರ ಇರ್ತಕ್ಕಂತಹ ಈ ಎದೆಯ ಭಾಗದಲ್ಲೇಯ ಆ ನಾನು ಅಂತಕ್ಕಂತಹ ಒಂದು ಭಾವ ಇರ್ತಕ್ಕಂತಹದ್ದು ಅಂತ. ಆದ್ರಿಂದ ನಮ್ಮ ಮನಸ್ಸು ಮಾನಸ ಅಥವಾ ನಮ್ಮ ಒಂದು ಮಾನಸ ಸರೋವರ ಅಂತಕ್ಕಂತಹದ್ದು ಏನಿದೆ ಅದು ನಮ್ಮ ಈ ಎದೆಯ ಭಾಗದಲ್ಲೇ ಇದೆ ಅನ್ನೋ ಒಂದು ಭಾವದಲ್ಲಿ ನಾವು ಎದೆ ಮುಟ್ಟಿ ಹೇಳ್ಕೊತೀವಿ. ಯಾರು ಹಣೆ ಮುಟ್ಟಿ ಅಥವಾ ಬೇರೆ ಕಡೆ ಭಾಗದಲ್ಲಿ ಮುಟ್ಟಿ ನಾನು ಅಂತ ಹೇಳೋದಿಲ್ಲ. ನಾನು ಅಂತ ಹೇಳಬೇಕಾದ್ರೆಲ್ಲ ನಮ್ಮ ಕೈ ಸಹ ಆಟೋಮೆಟಿಕ್ ಆಗಿ ನಮ್ಮ ಎದೆ ಭಾಗಕ್ಕೆ ಹೋಗ್ಬಿಟ್ಟು ನಾನು ಅಂತ ಹೇಳುತ್ತೆ. ಮನಸ್ಸು ಅಂತಕ್ಕಂತಹದ್ದು ಅಲ್ಲೇ ಇದೆಯೇ? ಆ ಹೃದಯ ಅಂತಂದರೆ ಫಿಸಿಕಲ್ ಹಾರ್ಟ್ ಅಲ್ಲ, ಇಲ್ಲಿ ನಾನು ಅನ್ನೋ ಒಂದು ಭಾವದ ಆ ಮಾನಸ ಸರೋವರ, ಅಲ್ಲಿ ಶಿವಶಕ್ತಿಗಳೆಂಬ ಹಂಸಗಳ ರೂಪದಲ್ಲಿ ನಿಮ್ಮನ್ನ ಸೇವೆ ಮಾಡ್ತಾ ಇದ್ದೀನಿ. ಯದಾಲಾಪ ದಷ್ಟ ದಶಗುಣಿತ ವಿದ್ಯಾ ಪರಿಣತಿ. ಆ ಹಂಸದ್ವಂದ್ವಗಳ ನುಡಿಯಿಂದ 18 ವಿದ್ಯೆಗಳು ಉಂಟಾಗುತ್ತೆ. ಎಲ್ಲ ವಿದ್ಯೆಗಳು ಉಂಟಾಗಿರದೆ ಆ ಹಂಸ ದ್ವಂದ್ವಗಳು, ಆ ಶಿವಶಕ್ತಿ ಎನ್ನುವ ಆ ಜೋಡಿ ಹಂಸಗಳ ಮಾತಿನಿಂದಾಗೇನೆ ಎಲ್ಲ ವಿದ್ಯೆಗಳು ಹುಟ್ಟಿರೋದು. ಯತು ದೋಷಾತ್ ಅಖಿಲಂ ಗುಣಂ ಅದ್ಭ್ಯಃ ಪಯ ಇವ ಆದತ್ತೆ. ಆ ಹಂಸ ದ್ವಂದ್ವವು ದೋಷವನ್ನು ಬಿಟ್ಟು ಸಮಸ್ತ ಗುಣವನ್ನು ನೀರು ಕೂಡಿದ ಹಾಲಿನ ಹಾಗೆ ಗ್ರಹಿಸುವುದು. ಇದೊಂದು ನಮ್ಮಲ್ಲಿ ಹಂಸಕ್ಷೀರ ನ್ಯಾಯ ಅಂತ. ವೈಜ್ಞಾನಿಕವಾಗಿ ಅದು ಎಷ್ಟು ನಿಜವೋ ಸುಳ್ಳೋ ಗೊತ್ತಿಲ್ಲ, ಯಾಕಂತಂದ್ರೆ ಅದು ಒಳಗಡೆ ಏನು ಕುಡಿಯುತ್ತೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಆದರೆ ಹಂಸ ಪಕ್ಷಿ ಹಾಲಿಗೆ ನೀರು ಬೆರೆಸಿದಂಥ ಹಾಲನ್ನು ಇಟ್ಟರೆ ಆ ನೀರನ್ನು ಮಾತ್ರ ಬೇರ್ಪಡಿಸ್ಬಿಟ್ಟು ಹಾಲನ್ನು ಮಾತ್ರ ಅದು ಸ್ವೀಕರಿಸುತ್ತೆ, ನೀರು ಅಲ್ಲೇ ಇರುತ್ತೆ, ಅದು ಹಾಲನ್ನು ಮಾತ್ರ ಕುಡಿಯುತ್ತೆ. ಅದಕ್ಕೋಸ್ಕರನೇ ಸಂಸ್ಕೃತದಲ್ಲಿ ಹಂಸಕ್ಷೀರ ನ್ಯಾಯ ಅಂತ ಕೂಡ ಬರುತ್ತೆ. ಅಂದರೆ ಜೀವನದಲ್ಲಿ ಏನೇ ಬಂದರೂ ಕೂಡ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಿ ಕೆಟ್ಟದನ್ನು ಹಾಗೆ ಬಿಟ್ಬಿಡಬೇಕು ಅನ್ನೋ ಒಂದು ಭಾಗದಲ್ಲಿ, ಅನ್ನೋ ಒಂದು ಅರ್ಥದಲ್ಲಿ ಈ ಹಂಸಕ್ಷೀರ ನ್ಯಾಯ ಅನ್ನೋದನ್ನು ಬಳಸ್ತಾರೆ. ಹೀಗೆ ಇಲ್ಲಿ ಏನೇನೇ ದೋಷಗಳಿದ್ರೂ ಕೂಡ ಆ ಎಲ್ಲ ದೋಷಗಳನ್ನು ಬಿಟ್ಟು, ಈಗ ಮನುಷ್ಯ ಅಂತಂದ್ಮೇಲೆ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಏನೇ ಸಾಧನೆ ಮಾಡ್ತಾ ಇದ್ದೀವಿ, ನಾವು ಎಷ್ಟೇ ಮನಸ್ಸನ್ನ ಹೃದಯನ ಪರಿಶುದ್ಧವಾಗಿ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರು, ಏನೋ ಒಂದು ಕಾರಣದಿಂದಾಗಿ ಒಂದಲ್ಲ ಒಂದು ನಮ್ಮೊಳಗೆ ದೋಷಗಳು ನುಸುಳುತ್ತಾನೇ ಇರುತ್ತೆ. ಪೂಜೆ ಮಾಡಬೇಕಾದ್ರೂ ಇರಲಿ, ಧ್ಯಾನ ಮಾಡಬೇಕಾದ್ರೂ ಇರಲಿ, ಅಥವಾ ನಮ್ಮ ದೈನಂದಿನ ಕಾರ್ಯಗಳನ್ನು ಮಾಡ್ತಾ ಇರೋ ಸಮಯದಲ್ಲೇ ಆಗಲಿ ಈ ದೋಷಗಳು ನುಸುಳುತ್ತಾ ಇರುತ್ತೆ. ಆದರೆ ಈ ಜೋಡಿ ಶಿವಶಕ್ತಿಯರ ಜೋಡಿ ಹಂಸಗಳು ಏನಿದೆ, ಅವು ಹಂಸಗಳು ಅಂತ ಹೇಳಿರ್ತಕ್ಕಂತಹದ್ದು ಕೇವಲ ಆ ಮಾನಸ ಸರೋವರದಲ್ಲಿ ಸಂಚರಿಸೋದಕ್ಕೋಸ್ಕರ ಅಷ್ಟೇ ಅಲ್ಲ, ಅವು ಹಂಸಕ್ಷೀರ ನ್ಯಾಯದಂತೆ ನಮ್ಮ ದೋಷಗಳನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಗುಣಗಳನ್ನು ಮಾತ್ರ ಸ್ವೀಕರಿಸಿ, ಗುಣಗಳನ್ನು ಮಾತ್ರ ನೋಡ್ತಾ, ಗುಣಗಳನ್ನು ಮಾತ್ರ ಗ್ರಹಿಸ್ತಾ ಇರತಕ್ಕಂಥ ಆ ಜೋಡಿ ಹಂಸಗಳಿಗೆ ನಾನು ನಿರಂತರವಾಗಿ ಸೇವೆ ಮಾಡ್ತೀನಿ ಅಂತ. ಇಲ್ಲಿ ಕೆಲವು ಸಮಯಮತ ಸಾಧಕರು ಪರಹಂಸ ಮಿಥುನವೆಂಬ ಶಿವಶಕ್ತಿಗಳನ್ನ ಅನಾಹತ ಚಕ್ರದಲ್ಲಿ ಉಪಾಸನೆ ಮಾಡ್ತಾರೆ. ಈ ಕಾರಣದಿಂದಾಗಿಯೇ ಮಹತಾಂ ಮಾನಸಚರ ಅಂತ ಹೇಳಿ ಶಂಕರಾಚಾರ್ಯರಿಂದ ಹೇಳಲ್ಪಟ್ಟಿದೆ. ಈ ಶ್ರೀ ಶಂಕರಾಚಾರ್ಯರ ಮತ ದೀಪ ಜ್ವಾಲಾ ರೂಪವಾದ ಪರಮೇಶ್ವರನು, ಅಂದರೆ ಶಂಕರಾಚಾರ್ಯ ಹೇಳ್ತಾ ಇರ್ತಕ್ಕಂತಹದ್ದು ದೀಪ ಜ್ವಾಲೆಯ ರೂಪವಾಗಿರ್ತಕ್ಕಂತಹ ಪರಮೇಶ್ವರ, ಆ ಜ್ವಾಲೆ ಕೂಡಿದ ದೀಪದ ಹಾಗೆ ಇರ್ತಕ್ಕಂತಹ ಶಕ್ತಿಯೊಡನೆ ಕೂಡಿಕೊಂಡು ಅನಾಹತ ಚಕ್ರದಲ್ಲಿ ದೀಪದ ಆಕಾರದಲ್ಲಿ ಕಂಡು ಬರ್ತಾನೆ. ಕೆಲವರಿಗೆ ಅವರು ನಿರಂತರವಾಗಿ ಧ್ಯಾನ ಮಾಡ್ತಾ ಇರಬೇಕಾದ್ರೆ ಅವರ ಹೃದಯದಲ್ಲಿ ಒಂದು ದೀಪದ ರೀತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಆ ದೀಪ ಜ್ಯೋತಿನೇ ಶಿವ.
ಅಲ್ಲಿ ಜ್ಯೋತಿ ಸ್ವರೂಪದಲ್ಲಿ, ದೀಪದ ಸ್ವರೂಪದಲ್ಲಿ ಇರ್ತಕ್ಕಂತಹವಳೆ ಶಕ್ತಿ, ಅದರ ಅಂತರ್ಗತವಾಗಿರ್ತಕ್ಕಂತಹವನೇ ಶಿವ ಅಂತ. ಇದಕ್ಕೆ ಸಮ್ಮತಿಯಾಗಿ ಸುಭಗೋದಯದಲ್ಲಿ ಶಿಖಿಜ್ವಾಲಾ ರೂಪ ಸಮಯ ಇಹ ಸೈವಾತ್ರ ಸಮಯ ತಯೋ ಸಂಭೇದೋವೋ ದಿಶತು ಹೃದಯಾಬ್ಜೈಕ ನಿಲಯ. ಹೃದಯದಲ್ಲಿ ಆ ಶಿವಶಕ್ತಿಯರು ನೆಲೆಸಿರ್ತಾರೆ ಅಂತ. ಹೃದಯ ಅಂತಂದ್ರೆ ನಮ್ಮ ದೇಹದ ಕೇಂದ್ರ ಭಾಗ, ಅನಾಹತ ಚಕ್ರ, ಅಲ್ಲಿ ಅವರಿಬ್ಬರು ನೆಲೆಸಿರ್ತಾರೆ ಅಂತಕ್ಕಂತಹ ಒಂದು ಭಾವದಲ್ಲಿ ಇದನ್ನು ಹೇಳಿರ್ತಕ್ಕಂತಹದ್ದು. ಶಂಕರಾಚಾರ್ಯರು ಕೂಡ ಅಲ್ಲಿ ನಾವು ನಮ್ಮ ಹೃದಯದಲ್ಲಿ ಶಿವಶಕ್ತಿಯರನ್ನ ಒಂದು ಜೋಡಿ ಹಂಸದ ರೂಪದಲ್ಲಿ ನೆನೆಸ್ಕೊಂಡು ಅವರು ನಮ್ಮ ಗುಣಗಳನ್ನು ಸ್ವೀಕರಿಸ್ತಾರೆ. ನಮ್ಮಲ್ಲಿ ದೋಷಗಳಿಲ್ಲ ಅಂತ ಇಲ್ಲ, ಆ ದೋಷಗಳನ್ನು ಅವರು ಇಗ್ನೋರ್ ಮಾಡಿ ಉದಾಸೀನರಾಗಿ ಕೇವಲ ನಮ್ಮ ಗುಣಗಳನ್ನು ಸ್ವೀಕರಿಸಿ ಆ ಮೂಲಕ ನಮ್ಮ ಹೃದಯ ಪರಿಶುದ್ಧವಾಗುವಂತೆ ಮಾಡ್ತಾರೆ ಅಂತ ಈ ಒಂದು ಭಾವದಲ್ಲಿ ಈ ಶ್ಲೋಕ ಹೇಳಿರ್ತಕ್ಕಂತಹದ್ದು. ಇನ್ನು ತಂತ್ರಶಾಸ್ತ್ರದಲ್ಲಿ ಯಾರು ಈ ಶ್ಲೋಕವನ್ನು ಸಾಧನೆ ಮಾಡ್ತಾರೆ ಅವರಿಗೆ ಬಾಲಾರಿಷ್ಟ ದೋಷ ನಿವಾರಣೆ. ಇಲ್ಲಿ ಬಾಲಾರಿಷ್ಟ ಅಂತಂದ್ರೆ ಸಾಮಾನ್ಯವಾಗಿ ಹುಟ್ಟಿದ ಮಕ್ಕಳಿಗೆ, ಎಳೆ ಮಕ್ಕಳು ಸಾಮಾನ್ಯ ಅದು ಇದು ಏನಾದರೂ ಕಾಯಿಲೆಗಳಿರ್ತವೆ, ಇಲ್ಲ ಅಂತ ಇಲ್ಲ. ಆದರೆ ಆ ಕಾಯಿಲೆ ನಿರಂತರವಾಗಿ ಆ ಮಗುವಿಗೆ ಬಾಧಿಸ್ತಾ ಇದ್ದಾಗ ಆ ಜ್ಯೋತಿಷಿಗಳು ಜಾತಕ ತೆಗೆದು ನೋಡಿ ಈ ಮಗುವಿಗೆ ಬಾಲಾರಿಷ್ಟ ದೋಷ ಇದೆ ಅಂತ ಹೇಳ್ತಾರೆ. ಜಾತಕದಲ್ಲಿ ಇದು ಅಂದರೆ ಯಾವುದೋ ಹೋದ ಜನ್ಮದ ಕರ್ಮಗಳೋ ಪಾಪ ಕರ್ಮಗಳೋ ಆ ಮಗು ಆ ಕಾರಣದಿಂದಾಗಿ ಹುಟ್ಟಿದಾಗ ತುಂಬ ಬಾಧೆಗಳನ್ನು ಅನುಭವಿಸ್ತಾ ಇದೆ. ಇಲ್ಲದೆ ಹೋಗಿದ್ರೆ ಎಳೆ ಮಗು, ಆಗ ತಾನೇ ಹುಟ್ಟಿರ್ತಕ್ಕಂಥ ಮಗು ಏನು ಪಾಪ ಕರ್ಮಗಳನ್ನು ಮಾಡಿರುತ್ತೆ, ಅದು ಇನ್ನೂ ನಿಷ್ಕಲ್ಮಶವಾಗಿರುತ್ತೆ. ಆದರೆ ಯಾವುದೋ ಹೋದ ಜನ್ಮದ ಕರ್ಮಗಳಿರಬಹುದು, ಅದು ಜಾತಕದಲ್ಲಿ ಕಾಣಿಸ್ಕೊಂಡಾಗ ಅದನ್ನು ಬಾಲಾರಿಷ್ಟ ಅಂತ ಹೇಳ್ತಾರೆ. ಅಂಥ ಸಂದರ್ಭದಲ್ಲಿ ಈ ಶ್ಲೋಕವನ್ನು ತಂದೆ ತಾಯಿಗಳಿಗೆ ಸಾಧನೆ ಮಾಡೋದಕ್ಕೆ ಬಹಳಷ್ಟು ಜನ ಅದಕ್ಕೋಸ್ಕರ ಶಾಂತಿ, ಬೇರೆ ಬೇರೆ ಪೂಜೆ, ದೇವಸ್ಥಾನ ಕ್ಷೇತ್ರಗಳಿಗೆ ಹೋಗೋದು, ಇದನ್ನೆಲ್ಲ ಮಾಡ್ತಾರೆ ಈ ಬಾಲಾರಿಷ್ಟ ದೋಷ ನಿವಾರಣೆಗೆ. ಇಲ್ಲಿ ನಾವು ವೈಜ್ಞಾನಿಕವಾಗಿ ಆ ಬಾಲಾರಿಷ್ಟ ದೋಷವನ್ನು ನೋಡೋದಾದ್ರೆ, ಸಾಮಾನ್ಯವಾಗಿ ಇಂತಹ ಸಮಸ್ಯೆಗಳೆಲ್ಲ ಉಂಟಾಗೋದು ಗರ್ಭಿಣಿಯರು ಯಾವುದೇ ರೀತಿಯಾದಂತಹ ಮನೋಕ್ಲೇಶಗಳಿಗೆ ಒಳಗಾಗಿದ್ರೆ. ಗರ್ಭಿಣಿಯರು ಆ ಕಾರಣದಿಂದಾಗಿ ನಮ್ಮಲ್ಲಿ ಹಿಂದೆ ಏನಾಗ್ತಾ ಇತ್ತು, ಹೆಣ್ಣು ಮಕ್ಕಳು ಗರ್ಭಿಣಿ ಆದ್ರೂ ಅಂತಿದ್ದಾಗೇನೆ, ಅದರಲ್ಲೂ ವಿಶೇಷವಾಗಿ ಒಂದು 4-5 ತಿಂಗಳು ತುಂಬಿತು ಅಂತಿದ್ದಾಗೇನೆ ಮನೆಯಲ್ಲಿ ರಾಮಾಯಣ ಪಠಣ ಶುರು ಮಾಡೋರು. ರಾಮಾಯಣ ಹೇಳ್ತಾ ಹೇಳ್ತಾ ಶ್ರೀರಾಮಚಂದ್ರನಂತಹ ಒಂದು ಯೋಗ್ಯವಾದಂಥ ಒಬ್ಬ ಮರ್ಯಾದಾ ಪುರುಷೋತ್ತಮ ಆದರ್ಶ ಪುತ್ರ ಹುಟ್ಲಿ, ಅಥವಾ ಯಾರಿಗ್ ಗೊತ್ತು ಒಳಗಡೆ ಇರ್ತಕ್ಕಂಥ ಮಗು ಹೆಣ್ಣು ಮಗು ಇರ್ಬೋದು, ಹಾಗಿದ್ರೆ ಸೀತಾದೇವಿಯ ಥರ, ಅಂದ್ರೆ ಸೀತಾದೇವಿ ಥರ ಕಷ್ಟ ಅನುಭವಿಸ್ಲಿ ಅಂತ ಹೇಳೋದಿಲ್ಲ, ಆಕೆ ಕಷ್ಟ ಅನುಭವಿಸ್ಲಿಲ್ಲ, ವಾಸ್ತವವಾಗಿ ಕಷ್ಟಗಳನ್ನ ಆಕೆ ಅನುಭವಿಸಿದ ಹಾಗೆ ನಾಟಕವನ್ನ ಆಡಿದ್ಲು. ಈ ಲೋಕ ಕಲ್ಯಾಣಕ್ಕೋಸ್ಕರ ಆಕೆ ಹಾಗೆ ನಾಟಕವಾಡಿದ್ಲೆ ಹೊರತು ಸೀತಾದೇವಿ ಸ್ವತಃ ಅವರಿಬ್ಬರು ಪ್ರಕೃತಿ ಪುರುಷ ಸ್ವರೂಪ ರಾಮ ಸೀತೆ, ಅವ್ರು ಏನು ಜೀವನದಲ್ಲಿ ಕಷ್ಟ ಅನುಭವಿಸೋಕ್ಕಾಗತ್ತೆ. ಆದ್ರೆ ಲೋಕ ವಿಡಂಬನೆಗೋಸ್ಕರ, ಲೋಕ ಕಲ್ಯಾಣಕ್ಕೋಸ್ಕರ ತಾವು ಬಹಳ ಕಷ್ಟ ಅನುಭವಿಸಿದ್ವಿ. ನಮಗೇ ಇಷ್ಟೊಂದು ಕಷ್ಟಗಳು ಬಂದಿರಬೇಕಾದ್ರೆ ನಿಮಗೆ ಬಂದಿರತಕ್ಕಂಥ ಕಷ್ಟದ ಬಗ್ಗೆ ಯೋಚನೆ ಮಾಡಬೇಡಿ. ನಮ್ಮಷ್ಟು ಕಷ್ಟನ ರಾಮ ಸೀತೆ ಅನುಭವಿಸಿದಂಥ ಕಷ್ಟನ ಯಾರು ಅನುಭವಿಸಿದ್ದಾರೆ? ಇನ್ನೇನು ಶ್ರೀರಾಮ್ ಪಟ್ಟಾಭಿಷೇಕ ಆಗಬೇಕು ಅನ್ನೋ ಸಮಯದಲ್ಲಿ ಕಾಡಿಗೆ ಕಳಿಸ್ಬಿಡ್ತಾರೆ. ಅಂಥ ಕೋಮಲವತಿಯಾದಂತಹ ಸೀತೆಯನ್ನು ಕರ್ಕೊಂಡು ಕಾಡಿಗೆ ಹೋಗ್ತಾನೆ. ಕಾಡಿನಲ್ಲಿ ರಾಕ್ಷಸರ ಕಾಟ, ಸೀತಾಪಹರಣ ಆಗುತ್ತೆ, ಎಷ್ಟೆಲ್ಲಾ ಘಟನೆಗಳು ನಡೆಯುತ್ತೆ ರಾಮಾಯಣದಲ್ಲಿ.
ಅಂತಹ ಇದರಲ್ಲೂ ಕೂಡ ಅವರು ಸಂತೋಷವಾಗಿ ಕೊನೆಗೆ ಅವರಿಬ್ಬರು ಒಂದಾಗ್ತಾರೆ. ಅದನ್ನ ಅಲ್ಲಿ ಗಮನಿಸಬೇಕು. ಈ ಕಾರಣದಿಂದಾಗಿ ಮನೆಯಲ್ಲಿ ಹಿಂದೆ ರಾಮಾಯಣ ಪಠಣ ಮಾಡ್ತಾ ಆ ರಾಮ ಸೀತೆಯರ ಒಂದು ಕಲ್ಯಾಣ ಗುಣಗಳನ್ನ ನಿರಂತರವಾಗಿ ಹಾಡಿ ಹೊಗಳ್ತಾ ಇದ್ರು. ಆ ಮೂಲಕ ಆ ಗರ್ಭಿಣಿಯಾಗಿರ್ತಕ್ಕಂಥ ಸ್ತ್ರೀ ಯಾರಿರ್ತಾಳೆ ಅವಳು ನಿರಂತರವಾಗಿ ತನ್ನ ಮನಸ್ಸಿನಲ್ಲಿ ನನಗೆ ಶ್ರೀರಾಮಚಂದ್ರನಂತ ಗಂಡು ಮಗು ಹುಟ್ಟಿದ್ರೆ ಶ್ರೀರಾಮಚಂದ್ರನಂತ ಮಗು ಹುಟ್ಟಲಿ, ಹೆಣ್ಣು ಮಗು ಹುಟ್ಟಿದ್ರೆ ಸೀತಾದೇವಿ ಅಂತ ಹೆಣ್ಣು ಮಗು ಹುಟ್ಟಲಿ ಅನ್ನೋ ಭಾವನೆಯಲ್ಲಿರ್ತಾ ಇದ್ರು. ಆ ಭಾವನೆಯಲ್ಲಿ ಅವರ ಮನಸ್ಸು ಸ್ವಚ್ಛವಾಗಿದ್ದಾಗ, ಅವರ ಹೃದಯ ಶಾಂತ ಕೋಮಲವಾಗಿದ್ದಾಗ ಹುಟ್ಟೋ ಮಗುವಿಗೆ ಯಾವುದೇ ರೀತಿಯಾದ ತೊಂದರೆಗಳಾಗೋದಿಲ್ಲ. ಆದರೆ ಇವತ್ತಿನ ಕಾಲದಲ್ಲಿ ಏನಾಗುತ್ತೆ, 6-7 ತಿಂಗಳು ತುಂಬೋ ತನಕನೂ ಅವ್ರ ಕೆಲಸಗಳು ಅದು ಇದಕ್ಕೆ ಹೋಗ್ತಿರ್ತಾರೆ. ಆ ಕೆಲಸಗಳನ್ನ ಬಿಟ್ಟು ಆಮೇಲೆ ಮೆಟರ್ನಿಟಿ ಲೀವ್ ಹಾಕಿದ್ರು ಕೂಡ ಆಮೇಲೂ ಕೂಡ ಅವ್ರ ತಲೆಬಿಸಿಗಳು ತಪ್ಪೋದಿಲ್ಲ. ಇನ್ನು ಮನೆಯಲ್ಲೋ ಉಳಿದವರಿಗೆ ಒಬ್ಬ ಗರ್ಭಿಣಿ ಸ್ತ್ರೀ ಇದ್ದಾಳೆ, ಆಕೆ ಹೊಟ್ಟೆನಲ್ಲಿ ಒಂದು ಎಳೆ ಮಗು ಇದೆ, ಆ ಮಗು ನಾಳೆ ಹೊರಗಡೆ ಬಂದು ಈ ರೀತಿಯಾದಂಥ ಕ್ಷೋಭೆ ಇರ್ತಕ್ಕಂಥ ವಾತಾವರಣ ಇರಬಾರ್ದು, ಮನೆಯಲ್ಲಿ ಒಂದು ಅದ್ಭುತವಾದಂಥ ವಾತಾವರಣನ ನಿರ್ಮಿಸಬೇಕು ಅನ್ನೋ ಒಂದು ಸಾಮಾನ್ಯ ಜ್ಞಾನ ಕೂಡ ಎಷ್ಟೋ ಜನಕ್ಕೆ ಇರೋದಿಲ್ಲ. ಆ ಸಮಯದಲ್ಲೂ ಗಂಡನೇ ಇರ್ಬೋದು, ಅತ್ತೆ ಮಾವನೇ ಇರ್ಬೋದು, ಅಪ್ಪ ಅಮ್ಮನೇ ಇರ್ಬೋದು, ಅವರದ್ದೇ ಸಮಸ್ಯೆಗಳಲ್ಲಿ ಅವರು ಮುಳುಗೋಗ್ಬಿಟ್ಟಿರ್ತಾರೆ. ಆ ಸಮಯದಲ್ಲಿ ಕೂಡ ಅವ್ರ ಸಮಸ್ಯೆಗಳನ್ನು ಮರೆಯೋದಿಲ್ಲ. ಆಕೆ ಮನಸ್ಸು ಶಾಂತವಾಗಿರೋ ಹಾಗೆ ನೋಡೋದಿಲ್ಲ. ಇನ್ನು ಹೆಣ್ಣು ಮಕ್ಕಳು ಅವರಿಗೆ ಅವರದ್ದೇ ಸಮಸ್ಯೆಗಳಲ್ಲಿ ಇರ್ತಾರೆ. ಆ ಎಲ್ಲ ಕಾರಣದಿಂದಾಗಿ ಹುಟ್ಟೋ ಮಗು ಕಷ್ಟಗಳನ್ನು ಅನುಭವಿಸುತ್ತೆ. ಆ ಹುಟ್ಟೋ ಮಗು ಕಷ್ಟಗಳನ್ನು ಅನುಭವಿಸಿದಾಗ ಇರಬಹುದು. ಈಗ ಪುನರ್ಜನ್ಮದ ಕಾನ್ಸೆಪ್ಟ್ನ ನಾವು ಇಟ್ಕೊಂಡ್ರೆ ಹೋದ ಜನ್ಮದ ಯಾವುದೋ ಪಾಪಕರ್ಮಗಳ, ಹೋದ ಜನ್ಮದ ಪಾಪಕರ್ಮಗಳ ಕಾರಣದಿಂದಾಗಿ ಆ ತಾಯಿ ಹೊಟ್ಟೆಗೆ ಆ ಮನೆಗೆ ಆ ಮಗು ಬರ್ತಾ ಇರುತ್ತೆ. ಅದರಿಂದಾಗಿ ಅದೆಲ್ಲ ಇದೊಂದು ರೀತಿ ಹೇಗೆ ಅಂತಂದ್ರೆ ಕಾಕತಾಳೀಯ ನ್ಯಾಯ ಥರ, ಅದು ಕೂಡ ಪಾಪಕರ್ಮಗಳನ್ನ ಮಾಡಿದ್ರಿಂದನೇ ಅಂಥ ಮನೆಗೆ ಅದು ಬರಬೇಕಾಯ್ತು. ಈಗ ಅದೇನಾದ್ರೂ ಪುಣ್ಯಕರ್ಮಗಳನ್ನ ಮಾಡಿದ್ದಿದ್ರೆ ಆ ಮಗು ಒಂದು ಒಳ್ಳೆ ಇದನ್ನು ಮಾಡ್ಕೊಂಡು ಆ ಮನೆಗೆ ಬರೋದಾಗಿದ್ದರೆ ಆ ಮನೆಯಲ್ಲೂ ಅಂಥದ್ದೇ ಒಂದು ಸಿರೀನ್ ವಾತಾವರಣ ಇರ್ತಾ ಇತ್ತು. ಪ್ರತಿಯೊಬ್ಬರು ಕೂಡ ಒಳ್ಳೆ ಮಾತುಗಳನ್ನೇ ಆಡ್ತಾ ಇದ್ರು. ಎಲ್ಲರೂ ರಾಮಾಯಣ ಒಳ್ಳೆ ಶ್ಲೋಕಗಳನ್ನ ಆಡ್ತಾ ನಿರಂತರವಾಗಿ ಆ ಮನೆಯಲ್ಲಿ ಒಂದು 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 ಇದ್ರದ್ದು ವಾತಾವರಣ, ಸಾತ್ವಿಕ ವಾತಾವರಣ ಇರೋ ಹಾಗೆ ನೋಡ್ಕೋತಾ ಇದ್ರು. ಅಂಥ ಸಮಯದಲ್ಲಿ ಈ ಬಾಲಾರಿಷ್ಟ ಮುಂತಾದ ದೋಷಗಳು ಕಾಡೋದಿಲ್ಲ. ಇರಲಿ, ಅಂತಹದ್ದು ಆಗಿ ಹೋಯಿತು ಅಂತಂದ್ರೆ ಈಗ ಏನು ಮಾಡೋದಕ್ಕೆ ಬರೋದಿಲ್ಲ. ಅಂಥ ಸಮಯದಲ್ಲಿ ಈ ಶ್ಲೋಕವನ್ನು ನಿರಂತರವಾಗಿ ಧ್ಯಾನ ಮಾಡ್ತಾ ನಮ್ಮ ಹೃದಯ ಕಮಲದಲ್ಲಿ ಅನಾಹತ ಚಕ್ರದಲ್ಲಿ ಹಂಸ ಜೋಡಿ ಹಂಸಗಳ ರೂಪದಲ್ಲಿ ಆ ಶಿವಶಕ್ತಿಯರೇ ಇದ್ದಾರೆ. ಅವರು ನಮ್ಮ ದೋಷಗಳನ್ನೆಲ್ಲದನ್ನು ಬದಿಗೆ ಸರಿಸಿ ನಮ್ಮಲ್ಲಿರ್ತಕ್ಕಂಥ ಗುಣಗಳನ್ನೇ ಸ್ವೀಕರಿಸ್ತಾರೆ. ಆ ಮೂಲಕ ನಮ್ಮ ಮಗುಗೆ ಒಳ್ಳೇದು ಮಾಡ್ತಾರೆ ಅನ್ನೋ ಒಂದು ನಿರ್ಮಲವಾದ ಭಾವದಲ್ಲಿ ನಿರಂತರವಾಗಿ ಇರಿ. ಆ ಒಂದು ಧನಾತ್ಮಕ ಭಾವ ಇದೆಯಲ್ಲ, ಆ ಧನಾತ್ಮಕ ಭಾವನೆ ಆ ಮಗುವಿನ ಭವಿಷ್ಯವನ್ನ ಅತ್ಯಂತ ಉಜ್ವಲವಾಗಿಸುತ್ತೆ. ತಂದೆ ತಾಯಿ ಇಬ್ಬರೂ ಕೂಡ ಈ ಸಂದರ್ಭದಲ್ಲಿ ಒಟ್ಟಾಗಿ ಆ ಒಂದು ಮಗುವಿಗೆ ಒಂದು ಒಳ್ಳೆಯ ವಾತಾವರಣನ ಆ ಮಗು ಬೆಳೀತಾ ಇರೋ ಸಮಯದಲ್ಲಿ ಹುಟ್ಟಿ ಅದು ಗರ್ಭದ ಒಳಗೆ ಬಂದಾಗಿನಿಂದ ಆರಂಭಿಸಿ ಅದು ಹೊರಗಿನ ಪ್ರಪಂಚಕ್ಕೆ ಕಾಲಿಡ್ತಕ್ಕಂಥ ಒಂದು 15-16 ವರ್ಷ ಆಗೋ ತನಕನೂ ಮಕ್ಕಳಿಗೆ ಒಂದು ಒಳ್ಳೆಯ ವಾತಾವರಣ ಮನೆಯಲ್ಲಿ ಕೊಟ್ಟಿದ್ದೇ ಆದರೆ ಖಂಡಿತವಾಗಿ ನಾಳೆ ಸತ್ಪ್ರಜೆಗಳಾಗ್ತಾರೆ. ನಾಳೆ ನಿಮಗೂ ತಲೆ ಬಿಸಿ ಇರೋದಿಲ್ಲ, ದೇಶಕ್ಕೂ ಲೋಕಕ್ಕೂ ಅವರಿಂದ ತಲೆ ಬಿಸಿ ಇರೋದಿಲ್ಲ. ಅಂತಹ ಒಂದು ವಾತಾವರಣವನ್ನು ನಾವು ನಿರ್ಮಿಸಬೇಕಾಗಿದೆ ಅಷ್ಟೇ. ಅದಕ್ಕೋಸ್ಕರ ಈ ಶ್ಲೋಕವನ್ನು ನಿರಂತರವಾಗಿ ಜಪ ಮಾಡ್ತಾ ಮೊದಲು ನಮ್ಮ ಹೃದಯವನ್ನು ಪರಿಶುದ್ಧ ಮಾಡ್ಕೊಳ್ಳೋಣ, ಅಲ್ಲಿ ಶಿವಶಕ್ತಿಯರನ್ನ ಆರಾಧಿಸೋಣ. ಆ ಮೂಲಕ ಖಂಡಿತ ನಮ್ಮ ಜೀವನ ಸುಖಮಯವಾಗುತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.